ಹಲೋ ಫ್ರೆಂಡ್ಸ್, ಕನ್ನಡ ಇಂಡಸ್ಟ್ರಿಯಲ್ಲಿ ಟಾಪ್ ಒನ್ ಹೀರೋ ಯಾರು ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss. ಹೌದು, D Boss ಅವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನು ಕೂಡ ಮಾಡಿಬಿಡುತ್ತೆ. ಕೇವಲ ಕನ್ನಡ ಸಿನಿಮಾದಲ್ಲಿ ನಟಿಸಿದರೂ ಸಹ ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಎಲ್ಲಾದರೂ ಹೋಗ್ತಾ ಇದ್ದಾರೆ ಅಂದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ ಹಾಗೂ ಅಭಿಮಾನಿಗಳು ಇವರನ್ನು ಎತ್ತಿ ಮೆರೆಸುತ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು, ಇತ್ತೀಚೆಗೆ D Boss ಅವರ ಕೈ ಆಪರೇಷನ್ ಆಗಿದೆ ಹಾಗೂ ಅವರು ಬ್ಯಾಂಡೇಜ್ ಅನ್ನು ಹಾಕಿಕೊಂಡಿದ್ದಾರೆ. ಈ ಸುದ್ದಿ ತಿಳಿಯುತ್ತಿದ್ದಂತೆ ಬೇಗ ಹುಷಾರಾಗಿ ಬನ್ನಿ ಅಂತ ಎಲ್ಲ ಅಭಿಮಾನಿಗಳು ಹಾರೈಸಿದ್ರು ಹಾಗೂ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಕೂಡ D Boss ಅವರ ಆರೋಗ್ಯದ ವಿಚಾರಣೆಯನ್ನು ಕೂಡ ಮಾಡಿದ್ರು. ಈಗ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನಂದ್ರೆ Dhruva sarja ಅವರು ಕೂಡ D Boss ಅವರ ಆರೋಗ್ಯ ವಿಚಾರಣೆ ಮಾಡೋಕೆ ಬಂದಿದ್ದಾರಂತೆ. ಹೌದು, Dhruva sarja ಅವರು ಈ ವಿಷಯ ತಿಳಿಯುತ್ತಿದ್ದಂತೆ D Boss ಅವರ ಮನೆಗೆ ಬಂದಿದ್ದಾರೆ ಹಾಗೂ ಅವರ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ಈ ಹಿಂದೆ ಇವರಿಬ್ಬರ ನಡುವೆ ಸ್ವಲ್ಪ ಜಗಳ ಆಗಿತ್ತು. ಆದರೆ ಕಷ್ಟದ ಸಮಯದಲ್ಲಿ ಮತ್ತೆ ಡಿ ಬಾಸ್ನ ನೋಡೋಕೆ Dhruva sarja ಅವರು ಬಂದಿದ್ದಾರೆ ಅಂದರೆ ಇದು ಒಳ್ಳೆಯ ಗೆಳೆತನ ಅಂತಾನೆ ಹೇಳಬಹುದು. D Boss ಅವರು ಬೇಗನೆ ಹುಷಾರಾಗಿ ಬರಲಿ ಅಂತ ಆಶಿಸೋಣ. ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.